ಮಹಾಭಾರತದಲ್ಲಿ ನಾಲ್ಕು ಜನರನ್ನು ಅತ್ಯಂತ ದುಷ್ಟರು ಎಂದು ಗುರುತಿಸಲಾಗಿದೆ. ಮೊದಲನೆಯವನೇ ದುರ್ಯೋಧನ, ಎರಡನೆಯವನು ಅವನ ತಮ್ಮ ದುಶ್ಶಾಸನ, ಮೂರನೆಯವನು ದುರ್ಯೋಧನನ ಆಪ್ತ ಮಿತ್ರ ಕರ್ಣ ಮತ್ತು ನಾಲ್ಕನೆಯವನು ದುರ್ಯೋಧನನ ಸೋದರಮಾವ ಅಂದರೆ ತಾಯಿಯ ಸಹೋದರ ಶಕುನಿ. ಇದರಲ್ಲಿ ನಾಯಕನೇ ದುರ್ಯೋಧನ. ಈ ನಾಲ್ಕು ಜನರನ್ನು ಒಟ್ಟಾಗಿ ದುಷ್ಟಚತುಷ್ಟಯ ಎನ್ನುತ್ತಾರೆ. ದುರ್ಯೋಧನ ಒಬ್ಬ ದೊಡ್ಡ ಕುತಂತ್ರಿ ರಾಜಕಾರಣಿ. ಮತ್ತೊಬ್ಬರ ದೌರ್ಬಲ್ಯಗಳನ್ನು ಬಳಸಿಕೊಂಡೇ ತನ್ನ ಕಾರ್ಯವನ್ನು ಸಾಧಿಸಲು ಪ್ರಯತ್ನಿಸುತ್ತಾನೆ. ತಿಳುವಳಿಕೆ ಇರುವವರನ್ನೂ ಗೊಂದಲಕ್ಕೆ ದೂಡಿ ತನ್ನ ಪರವಾಗಿಸುವುದರಲ್ಲಿ ನಿಸ್ಸೀಮ. ದ್ರೋಣಾಚಾರ್ಯ, ಭೀಷ್ಮಾಚಾರ್ಯರಂತಹ ಹಿರಿಯರೂ ಜ್ಞಾನಿಗಳೂ ಇವನ ಬಲೆಗೆ ಬಿದ್ದು ಇವನ ಪರವಾಗಿ ಯುದ್ಧ ಮಾಡುವಂತೆ ಆಗಿದ್ದು ಎಂಥವರಿಗೂ ಆಶ್ಚರ್ಯ ಉಂಟುಮಾಡುತ್ತದೆ. ಇನ್ನು ಸಾಮಾನ್ಯರ ಪಾಡೇನು? ನೋಡುವವರ ಕಣ್ಣಿಗೆ ದುರ್ಯೋಧನ ಮಹಾಶೂರನಂತೆ, ಧೈರ್ಯವಂತನಂತೆ ಕಂಡರೂ, ಅವನೆಷ್ಟೇ ಕ್ರೌರ್ಯವನ್ನು ಮೆರೆದರೂ, ಎಷ್ಟೇ ಕುತಂತ್ರ ಮಾಡಿದರೂ ಅವನ ಒಳಗೆ, ಅವನ ಮನಸ್ಸಿನಲ್ಲಿ ತುಂಬಿರುವುದು ಭಯ. ಇದನ್ನು ಮುಂದಿನ ಹತ್ತು ಶ್ಲೋಕಗಳಲ್ಲಿ ನೋಡಬಹುದು.